ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ನಮಸ್ತಸ್ಯೈ ನಮೋ ನಮಃ. ಗಣಾಧೀಶ್ವರ ಫಲಂ ಮಯಾ ದೇವ ಸ್ಥಾಪಿತಂ ಮೇ ಪುರತಸ್ತವ ಕೇಲವೇ ಸಫಲ ಜನ್ ಮನಿ ಜನ್ಮನಿ ಇದಂ ಫಲಮಯಾ ದೇವ ಸ್ಥಾಪಿತಂ ಪುರತಸ್ತವ ಕೇಲವೇ. ಇದಂ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ್ ಕೆ, ಗಣಾಧೀಶ್ವರ ಮಹಾರಾಜ್ ಕೆ, ಗಣಾಧೀಶ್ವರ ಮಹಾರಾಜ್. ತಾನಿ ಧರ್ಮಾಣಿ ಪ್ರಥಮಾನ್ಯಾಂಬ ದೇವತಾಭ್ಯೋ ನಮಃ. ಮಂಗಳ ನೀರಾಜನಂ ಸಮರ್ಪಯಾಮಿ.
ಶ್ರೀ ಸಾಗರದ ಮಾರಿಕಾಂಬಾ ಜಾತ್ರೆಯ 2026ರ 3ನೇ ತಾರೀಕಿಂದ ನಡೆಯುವಂಥ ಸುಪ್ರಸಿದ್ಧ ಪ್ರಸಿದ್ಧ ಜಾತ್ರೆ ಸಾಗರದಲ್ಲಿ 3ನೇ ತಾರೀಕಿಂದ ನಡೆಯಲಿದೆ. ಆ ಪ್ರಯುಕ್ತ ಕುಸ್ತಿ 6ರಿಂದ 9ನೇ ತಾರೀಕಿನ ತನಕ ಕುಸ್ತಿ ನಡೆಯುತ್ತೆ. ಅದಕ್ಕೆ ದೇಶಾದ್ಯಂತ ಜನಗಳು, ಕುಸ್ತಿಯ ಪಟುಗಳು ಎಲ್ಲ ಕೇಳ್ತಾ ಇದ್ರು ಹಿಂದಿನಲ್ಲಿ, ಯಾವಾಗ ನಡೆಯುತ್ತೆ, ಯಾವಾಗ ನಡೆಯುತ್ತೆ. ಎಲ್ಲ ಕುಸ್ತಿ ಪಟುಗಳು ಇವರು ಸಹ ಆಹ್ವಾನ ಮಾಡಿದ್ದಾರೆ. ಆ ಕುಸ್ತಿ ಶ್ರೀ ಮಾರಿಕಾಂಬೆ ಜಾತ್ರೆ ಎಲ್ಲ ಒಳ್ಳೆ ರೀತಿಯಿಂದ, ತಾಯಿ ಆಶೀರ್ವಾದದಿಂದ ಒಳ್ಳೆ ರೀತಿಯಿಂದ ಕುಸ್ತಿ ನಡೀಲಿ ಅಂತ ಬಿಡ್ತಾ ಇದ್ದೀನಿ.
ವರ್ಷಕ್ಕೊಮ್ಮೆ ನಡೆಯುವ ಮಾರಿಕಾಂಬಾ ಜಾತ್ರೆ, ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ 3 ವರ್ಷ, 3 ವರ್ಷಕ್ಕೆ ನಡೀತದೆ. 3ರಿಂದ 11ರ ತನಕ ಜಾತ್ರೆ ಇದೆ. 6, 7, 8ರಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ, ಇಂಟರ್ನ್ಯಾಷನಲ್ ಲೆವೆಲ್ ಜಾತ್ರೆ ನಡೆಯುತ್ತೆ, ಕುಸ್ತಿ ನಡೆಯುತ್ತೆ. ಈ ಕುಸ್ತಿ ವೈಭವಯುತವಾಗಿ ಸಾಕಷ್ಟು ಜನಗಳು ಬಂದು ಭಾಗವಹಿಸ್ತಾರೆ. ಒಳ್ಳೊಳ್ಳೆ ಕುಸ್ತಿಪಟುಗಳು ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕುಸ್ತಿಯನ್ನು ನೋಡಿ ಸಂತೋಷ ಪಡಬೇಕಾಗಿ ಕೇಳ್ಕೊಳ್ತೇನೆ.
ಸಾಗರದ ಶ್ರೀ ಮಾರಿಕಾಂಬಾ ಜಾತ್ರಾ ಸಮಿತಿಯ ಕುಸ್ತಿ ಪರವಾಗಿ 6, 7, 8 ಕುಸ್ತಿ ವಿಜೃಂಭಣೆ ನಡೀತಾ, ರಾಷ್ಟ್ರ ಮಟ್ಟದ ಕುಸ್ತಿ ನಡೀತಾ ಇದೆ. ಇದರ ಪರವಾಗಿ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ನಮ್ಮ ಸಹಪಾಠಿಗಳು ಅಷ್ಟು ಇಲ್ಲಿದ್ದಾರೆ. ಅವ್ರ ಪರವಾಗಿ ಕುಸ್ತಿ ಪಟುಗಳು ತುಂಬ ಜನ ಆಗಮಿಸಬೇಕಾಗಿ ಕೇಳ್ಕೊಂಡೆ.
ಶ್ರೀ ಮಾರಿಕಾಂಬಾ ದೇವಿಯ ಸ್ಮರಿಸುತ್ತಾ ಇವತ್ತು ಏನು ಸಾಗರದ ಸಂತ ಜೋಸೆಫರ ಮೈದಾನದಲ್ಲಿ, ಎದುರುಗಡೆ ಇರೋ ಮೈದಾನದಲ್ಲಿ ಇವತ್ತು ಭೂಮಿ ಪೂಜೆಯನ್ನು ಮಾಡಿರ್ತಾರೆ. ನಮ್ಮ ನಾಗೇಂದ್ರ ಅವರು ಅಧ್ಯಕ್ಷರು ಅವರ ಕೈಯಲ್ಲಿ ಆಗಿದೆ. ಹಾಗೇನೆ ಈ ಒಂದು ಕುಸ್ತಿ ಒಂದು ಏನು ಕಾರ್ಯಕ್ರಮಕ್ಕೆ ಫೆಬ್ರವರಿ 6 ಮತ್ತು 7, 8ರಂದು ಕುಸ್ತಿ ನಡೀತಾ ಇದೆ, ರಾಷ್ಟ್ರಮಟ್ಟದ ಕುಸ್ತಿ. 6ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ನಮ್ಮ ಸಾಗರ ತಾಲೂಕಿನ ಶಾಸಕರು ಗೋಪಾಲಕೃಷ್ಣ ಬೇಳೂರವರು ಉದ್ಘಾಟನೆ ಮಾಡಲಿದ್ದಾರೆ. ಹಲೋ ಸರ್. ಹಾಗೇನೆ ಬೇರೆ ಬೇರೆ ಅಧಿಕಾರಿಗಳು ಬರೋರಿದ್ದಾರೆ. ನಮ್ಮ ಕಮಿಟಿಯ ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಶುಭ ಹಾರೈಸಬೇಕು ಮತ್ತು ವೀಕ್ಷಣೆ ಮಾಡಬೇಕು ಅಂತ ಇದೆ.
ರಾಜ್ಯ ಕಂಡಂತ ಶ್ರೇಷ್ಠ ಸುಪ್ರಸಿದ್ಧ ಜನಪ್ರಿಯ ಮಾರಿ ಜಾತ್ರೆ ಈಗ 3ನೇ ತಾರೀಕಿಂದ ನಮ್ಮ ಸಾಗರದಲ್ಲಿ ಆರಂಭ ಆಗ್ತಿದೆ. ಅದೇ ರೀತಿಯಾಗಿ ಈ ದೇಶ ವಿದೇಶಗಳಿಂದ ಅತ್ಯುನ್ನತ ಕ್ರೀಡಾಪಟುಗಳು, ಪೈಲ್ವಾನರು ಬರ್ತಾ ಇದ್ದಾರೆ. ಅದು ವಿಶೇಷವಾಗಿ ಕುಸ್ತಿಗೆ ಬರ್ತಾ ಇದ್ದಾರೆ. ಒಂದು ಒಳ್ಳೆಯ ವಿಶೇಷ ಅಂಕಣ ರೆಡಿ ಆಗ್ತಿದೆ ಇಲ್ಲಿ. ನೀವೆಲ್ಲರೂ ಬನ್ನಿ, ಈ ಅಂಕಣವನ್ನು ನೋಡಿ, ಕುಸ್ತಿಯನ್ನು ನೋಡಿ, ಹೇಗಿದೆ ಅಂತ ಮತ್ತೆ ಹೇಳಿ ಒಂದ್ಸಲ. ಧನ್ಯವಾದ.
ಇತಿಹಾಸ ಪ್ರಸಿದ್ಧ ಸಾಗರದ ಸಿರಿದೇವಿ ಮಾರಿಕಾಂಬ ದೇವಿಯ ಜಾತ್ರೆ ಮಹೋತ್ಸವಕ್ಕೆ ಮೊನ್ನೆ ದಿವಸ ಅಂಕೆ ಹಾಕುವುದರ ಮುಖಾಂತರ ನಮ್ಮ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಎಲ್ಲರೂ ಅಂಕೆ ಹಾಕುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ಈ ದಿವಸ ಚರ್ಚ್ ಮುಂಭಾಗದಲ್ಲಿ, ನೆಹರು ಮೈದಾನದ ಚರ್ಚ್ ಮುಂಭಾಗದಲ್ಲಿ ಕುಸ್ತಿ, ರಾಷ್ಟ್ರ ಮಟ್ಟದ ಕುಸ್ತಿಯ ಭೂಮಿ ಪೂಜೆಯನ್ನು ಕೂಡ ಅಧ್ಯಕ್ಷರು ನೆರವೇರಿಸಿಕೊಟ್ಟಿದ್ದಾರೆ. ಆ ಫೆಬ್ರವರಿ 3ರಿಂದ 11ನೇ ತಾರೀಕುವರೆಗೆ ಜಾತ್ರೆ ಅತ್ಯಂತ ವಿಶೇಷವಾಗಿ ನಡೀತಾ ಇದೆ. ಸಾಗರದ ಸಿರಿದೇವಿ ಮಾರಿಕಾಂಬ ದೇವಿ ಜಾತ್ರೆ ಫೆಬ್ರವರಿ 6 ಮತ್ತು ಫೆಬ್ರವರಿ 7 ಮತ್ತು ಫೆಬ್ರವರಿ 8ನೇ ತಾರೀಕು 3 ದಿವಸ ರಾಷ್ಟ್ರ ಮಟ್ಟದ ಕುಸ್ತಿಯನ್ನ ಈ ನೆಹರು ಮೈದಾನದ ಚರ್ಚ್ ಮುಂಭಾಗದಲ್ಲಿ ಆಯೋಜಿಸಲಾಗಿದೆ. ಎಲ್ಲ ಕುಸ್ತಿಪಟುಗಳು, ಒಂದು ಕುಸ್ತಿಯನ್ನು ವೀಕ್ಷಿಸತಕ್ಕಂಥ ಎಲ್ಲ ಅಭಿಮಾನಿಗಳು ಎಲ್ಲರೂ ಕೂಡ ತಾವು ಮಾಧ್ಯಮ ಮಿತ್ರರು ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ಕೊಟ್ಟು ರಾಷ್ಟ್ರ ಮಟ್ಟದ ಕುಸ್ತಿ ಕಾರ್ಯಕ್ರಮವನ್ನು ಕೂಡ ಈ ಜಾತ್ರೆಯಲ್ಲಿ ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ಶ್ರೀ ಮಾರಿಕಾಂಬಾ ದೇವಿ ನ್ಯಾಸ ಪ್ರತಿಷ್ಠಾನದ ಸಮಿತಿಯ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.